ಕಥೆಗಾರ ಕಥೆ ಇರುತ್ತೆ, ಕಥೆ ಹೇಳಬೇಕು ಅಂದ್ರೆ ಅವನು ಮೂರು ಜನನ ಸೇರಿಸಿ ಒಂದು ಟೀ ಅಂಗಡಿಲೂ ಕಥೆ ಹೇಳ್ಬೋದು. ಅಥವಾ ಇಲ್ಲ ಇನ್ನೂ ಜಾಸ್ತಿ ಜನಕ್ಕೆ ಹೇಳ್ತೀನಿ ಅಂದರೆ ಈ ಥರ ಒಂದು ಐವತ್ತು ಜನದ ಒಂದು ಸಭಾಂಗಣದಲ್ಲೂ ಕಥೆ ಹೇಳ್ಬೋದು. ಇಲ್ಲ ನಾ ಇನ್ನೂ ಜಾಸ್ತಿ ಜನಕ್ಕೆ ಕಥೆ ಹೇಳ್ತೀನಿ ಅಂದಾಗ ಒಂದು ಮದುವೆ ಛತ್ರನೇ ಮಾಡಯ್ಯ, ಮೈಕ್ ತಗೊಂಡು ನಿನ್ನ ಕಥೆ ಹೇಳಯ್ಯ. ಆದರೆ ಅದರ ನೆಕ್ಸ್ಟ್ ಕೋಟ್ಯಾಂತರ ಜನಕ್ಕೆ ಕಥೆ ಹೇಳ್ತೀನಿ ಅಂದಾಗ you need guts, ಅದಕ್ಕೆ ದುಡ್ಡು ಬೇಕು, ಅದಕ್ಕೆ ಸಿನಿಮಾನೇ ಮಾಡಬೇಕು. ಒಂದ್ಸತಿ ಸಿನಿಮಾ ಕೈ ಹಾಕಿದ್ರೆ ಆ ನಲ್ವತ್ತು ಪೈಸಾ ಎಂಬತ್ತು ಪೈಸಾ ಇದೆಲ್ಲ ಬರುತ್ತೆ. ಬಟ್ ಅದರಲ್ಲಿ ಲೈಕ್ ಬೋತ್ ಆಫ್ ದೆಮ್ ನಾನು ಮೀಟ್ ಮಾಡಿದ್ದೀನಿ ಇವ್ರನ್ನ. ಇಬ್ಬರದ್ದು ಬೆಳಗ್ಗೆಯಿಂದ ಮಲಗೋ ತನಕ ಈ ಹರಿಯೋದೇ ಬರೀ ಸಿನಿಮಾ. ಸೊ ಈ ಥರ ಮ್ಯಾವ್ರಿಕ್ಸ್ ಇದ್ದರೆ ಮಾತ್ರ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ನಡೆಯೋದು. ಮ್ಯಾವ್ರಿಕ್ ಅಂದರೆ ಕನ್ನಡ ಸ್ವಲ್ಪ ಒಂದು ಟಚ್ ಹುಚ್ಚಿರ್ಬೇಕು ಆ ಕ್ರಿಯೇಟ್ ಮಾಡೋಕ್ಕೆ. So these are all creators, both them, give them a very big hand. And ಮಾಧ್ಯಮದ ಸ್ನೇಹಿತರು ಇರೋದ್ರಿಂದ ಒಂದು ಮ್ಯಾಜಿಕ್ ಮಾಡಲ. ಇಲ್ಲಿ ಎಲ್ಲೋ ಪತ್ರಿಕಾಗೋಷ್ಠಿ ಅಂದರೆ ಒಂದು ನ್ಯೂಸ್ ಪೇಪರ್ ಹಾಂ ಇಲ್ಲೇ ತರಿಸಿದ್ದೆ ನಾನು. ಬಹುಶಃ ನಮ್ಮ ಕನ್ನಡ ಇಂಡಸ್ಟ್ರೀಲಿ ಹಿಸ್ಟ್ರಿಲೇ ಫಸ್ಟ್ ಟೈಮ್ ಇರಬೇಕು ಒಂದು ಪ್ರೆಸ್ ಕಾನ್ಫರೆನ್ಸಲ್ಲಿ ನ್ಯೂಸ್ ಪೇಪರ್ ಜೊತೆ ಏನಾದ್ರು ಮಾಡಿರೋದು. Right sir? ಹೇಳ್ಕೊಳ್ಳಿ. ಒಂದು ನಾಲ್ಕೈದಾರು ವರ್ಷದಿಂದ ನಾವೆಲ್ಲ ಮಾತಾಡ್ತಿರ್ತೀವಿ, ಎಸ್ಪೆಷಲಿ ಸಿನಿಮಾ ಬಗ್ಗೆ. ಏನು ನೋಡೋಕೆ ಹೋದರೂ ಬರೀ ಡಿಪ್ರೆಸಿಂಗೇ ಬರ್ತಾಯಿತ್ತು. ಎಸ್ಪೆಷಲಿ ನಮ್ಮ ಕನ್ನಡ ಇಂಡಸ್ಟ್ರಿಯನ್ನು ನಾವು ಡಿಸ್ಕಸ್ ಮಾಡಿದಾಗ ಏನಯ್ಯ ಹಿಂಗಾಯ್ತು, ಏನಯ್ಯ ಹಿಂಗಾಯ್ತು. ಸೊ ನಾನೇನು ಮಾಡ್ತಾಯಿದ್ದೆ, ಆ ನ್ಯೂಸ್ ಪೇಪರ್ ಓದ್ತಾನೇ ಇರಲಿಲ್ಲ. ಆ ಥರ ಸುದ್ದಿಗಳೇ ಬೇಡ, ಯಾವತ್ತೂ ಒಂದು ದಿವಸ ಬರುತ್ತೆ ರೀ, ಒಳ್ಳೆ ಟೈಮ್ ಬರುತ್ತೆ ಅಂತ ನಾನು ಹೇಳ್ತಾನೆ ಇದ್ದೆ. ಬರೀ ಪತ್ರಿಕೆ ಓದೋದು, ಹಿಂಗಾಯ್ತು ಹಂಗಾಯ್ತು, ಆ ಗೋಳು, ಇವನ್ ದುಡ್ಡು ಕಳ್ಕೊಂಡ, ಜನ ಬರಲಿಲ್ಲ, ಅದು ಬರಲಿಲ್ಲ, ಬರಲಿಲ್ಲ. ಅದಕ್ಕೆ ನಾನು ಪೇಪರೇ ಓದ್ತಿರ್ಲಿಲ್ಲ. ನೋಡಿ ಎಷ್ಟು ಜನ ನಾನು ಸಸ್ಪೆನ್ಸಲ್ಲಿ ಇಟ್ಟಿದ್ದೀನಿ, ಅದೇ ಎಂಟರ್ಟೈನರ್. ಬಟ್ ಯಾರು ನಾನು ಎಷ್ಟು ದುಡ್ಡು ಮಾಡಿದೆ ಅಂತ ಎಣಿಸಿದ್ರ? ಯಾರೂ ಎಣಿಸಿಲ್ಲ. ಎಷ್ಟು ಪೀಸ್ ಆಗಿದೆ ಅಂತ ಸರ್ ತಾವು ಎಣಿಸಿದ್ರ? ಇಲ್ಲ, ಯಾರೂ ಎಣಿಸಿಲ್ಲ.
ಎನಿವೆ, ನಿಮ್ಮಿಬ್ಬರಿಗೆ ನಾನು ಅದೇ ವಿಶ್ ಮಾಡೋದು, ಆ, ಎಲ್ಲ ಪತ್ರಿಕೆಯಲ್ಲೂ ನಾಳೆಯಿಂದ ಬರೀ ಇದು ಮಾತ್ರ ಬರಲಿ ಅಂತ.
Wow, lovely. <laughs>
ಇದೊಂದು ಇಂಡೈರೆಕ್ಟ್ ಆಗಿ ಒಂದು ಹಿಂಟ್ ಕೊಟ್ಟೆ. ಸೊ ನಾಳೆಯಿಂದ ನಾನು ಪೇಪರ್ ಹರಿಯಲ್ಲ, ಇದರ Custody and Palguni ಅಂತ. Thank you.
So nice.